ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಭುವನೇಶ್ವರದ ಸೀಮಾ ದಾಸ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಮಗೆ ಹಣಕಾಸಿನ ಸಮಸ್ಯೆಗಳಿದ್ದವು. ನಾನು ನಮ್ಮ ಭವಿಷ್ಯದ ಬಗ್ಗೆ ಅಭದ್ರತೆಯ ಭಾವನೆಯಿಂದ ಬಳಲುತ್ತಿದ್ದೆ. ನಾನು ಇತರರಿಂದ ಸುಲಭವಾಗಿ ಘಾಸಿಗೊಳ್ಳುತ್ತಿದ್ದೆ ಮತ್ತು ಇತರರೊಂದಿಗಿನ ನನ್ನ ಕಾರ್ಯಗಳು ಮತ್ತು ನಡವಳಿಕೆಯ ಬಗ್ಗೆ ಬಹಳಷ್ಟು ಅಪರಾಧಿ ಮನೋಭಾವವನ್ನು ಹೊತ್ತುಕೊಂಡಿದ್ದೆ. ನಾನು ಬಹಳಷ್ಟು ಮಾನಸಿಕ ಸಂಕಟವನ್ನು ಅನುಭವಿಸುತ್ತಿದ್ದೆ ಮತ್ತು ಖಿನ್ನತೆಯ ಸ್ಥಿತಿಗೆ ಜಾರುತ್ತಿರುವುದರಲ್ಲಿ ಆಶ್ಚರ್ಯವಿರಲಿಲ್ಲ. ನನ್ನ ಜೀವನದಲ್ಲಿ ಯಾವುದೇ ಸಂತೋಷ ಇರಲಿಲ್ಲ. ಜೊತೆಗೆ ಬಹಳಷ್ಟು ಆರೋಗ್ಯ ಸಮಸ್ಯೆಗಳನ್ನೂ ಎದುರಿಸುತ್ತಿದ್ದೆ. ಆದರೆ ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ಭಾಗವಹಿಸಿ ಮತ್ತು ಆನಂದ ದೀಕ್ಷೆಯನ್ನು ಸ್ವೀಕರಿಸಿದ ನಂತರ ನನ್ನ ಜೀವನ ಸಂಪೂರ್ಣವಾಗಿ ಬದಲಾಯಿತು. ನನ್ನ ಮಾನಸಿಕ ಯಾತನೆ, ಆರೋಗ್ಯ ಸಮಸ್ಯೆಗಳು, ಭವಿಷ್ಯದ ಬಗ್ಗೆ ಅಭದ್ರತೆ, ಸಂಗ್ರಹವಾದ ನೋವು ಮತ್ತು ಅಪರಾಧಿ ಭಾವನೆಗಳು ಬಹಳ ಮಟ್ಟಿಗೆ ಕಡಿಮೆಯಾಗಿದೆ. ನನ್ನ ದೈವವಾದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ತಂದೆ ತಾಯಿಗಳಾಗಿ ನನ್ನ ಜೀವನವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಸಮಸ್ಯೆಗಳು ಬರುತ್ತವೆ, ಆದರೆ ದೈವಿಕ ಅನುಗ್ರಹದಿಂದ ತಂತಾನೇ ಪರಿಹರಿಸಲ್ಪಡುತ್ತವೆ. ಈಗ ನಾನು ಇತರರನ್ನು ಒಪ್ಪಿಕೊಳ್ಳಲು ಸಮರ್ಥಳಾಗಿದ್ದೇನೆ ಮತ್ತು ಅವರೊಂದಿಗೆ ನನ್ನ ಬಾಂಧವ್ಯವು ಸುಧಾರಿಸಿದೆ. ನಾನು Sri Paramjyothi Bhagavati ಭಗವಾನರೊಂದಿಗೆ ನಿಕಟ ಬಂಧವನ್ನು ಬೆಳೆಸಿಕೊಂಡಿದ್ದೇನೆ ಮತ್ತು ಅವರ ಉಪಸ್ಥಿತಿಯನ್ನು ಯಾವಾಗಲೂ ಅನುಭವಿಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ಕಾರಣರಹಿತ ಆನಂದ ಮತ್ತು ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ನನ್ನ ಪ್ರೀತಿಯ Sri Paramjyothi Bhagavati ಭಗವಾನ್, ನನ್ನ ಜೀವನದಲ್ಲಿ ಇಷ್ಟು ಮಹತ್ತರವಾದ ಬದಲಾವಣೆಗಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸಲು ನನಗೆ ಪದಗಳು ಸಾಕಾಗುತ್ತಿಲ್ಲ. ಅನಂತಕೋಟಿ ಪ್ರಣಾಮಗಳು.